ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಕೊಪ್ಪಳದ ಶ್ರೀ ಹೇಮಗುಡ್ಡದಲ್ಲಿ ಇರತಕ್ಕಂಥ ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಬನ್ನಿ ಫ್ರೆಂಡ್ಸ್, ಇದರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಎಂಟರ್ ಹೋಗುವುದನ್ನು ನೋಡಿ. ಶ್ರೀ ಚಾಮುಂಡೇಶ್ವರಿ ಮೈಸೂರಲ್ಲಿ ಇರತಕ್ಕಂಥ ಅಮ್ಮನವರು ಇಲ್ಲಿ ಇದ್ದಾರೆ, ನೋಡಬಹುದು. ಹಾಗೆ ಎಡಗಡೆಗೆ ತಿರುವಿದರೆ ಅಮ್ಮನವರ ದರ್ಶನ ನೋಡಿ ಎಷ್ಟು ಅದ್ಭುತವಾಗಿ ನಡೀತಾ ಇದೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಇಷ್ಟೊಂದು ಎಷ್ಟೊಂದು ಭಕ್ತಾದಿಗಳು ಬಂದಿದ್ದಾರೆ ನೋಡಿ, ಕ್ಯೂ ಅಲ್ಲಿ ನಿಂತಿದ್ದಾರೆ. ಎಲ್ಲರಿಗೂ ಅಮ್ಮನ ಭಕ್ತಿ ಸದಾ ಹೀಗೆ ಇರಲಿ. ಬನ್ನಿ ಫ್ರೆಂಡ್ಸ್, ನೀವು ಬನ್ನಿ ನೋಡಿ, ಚೆನ್ನಾಗಿದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ನು ಹೊರಗಡೆಗೆ ನೋಡೋಣ ಬನ್ನಿ, ಒಳಗಡೆ ಹೇಗಿದೆ ನೋಡಿ. ಅಮ್ಮನ ದರ್ಶನ ಅಮಾವಾಸ್ಯೆ ಎಂದು ಪೂಜೆ ಹೇಗಿದೆ ನೋಡಿ ಫ್ರೆಂಡ್ಸ್. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ, ಚೆನ್ನಾಗಿ ದರ್ಶನವಾಯಿತು. ದರ್ಶನವನ್ನು ಮುಗಿಸ್ಕೊಂಡು ಎದುರುಗಡೆಗೆ ಇರತಕ್ಕಂಥ ಶ್ರೀ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಇದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೀವು ಏನೋ ಅಂದ್ಕೊಂಡ್ರೂ ನೆರವೇರುತ್ತೆ. ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂಥ ನಮ್ಮ ಶ್ರೀ ಹೇಮಗುಡ್ಡದ ಶ್ರೀ ದುರ್ಗಾದೇವಿ ಅಮ್ಮವರು. ಇದು ಕಾಣ್ತಕ್ಕಂಥದ್ದು ಶ್ರೀ ಆಂಜನೇಯ ಗುಡಿ. ಅಮ್ಮನ ಗುಡಿ ಎದುರಿಗೆ ಇರ್ತಕ್ಕಂಥ ಮಾರುತೇಶ್ವರ ಗುಡಿ ಇದು. ಈ ಗುಡಿಯನ್ನು ಗರ್ಭಗುಡಿ ಒಳಗಡೆ ಇರತಕ್ಕಂಥ ಹನುಮಂತ ಆಂಜನೇಯನ್ ನೋಡೋಣ ಬನ್ನಿ ಫ್ರೆಂಡ್ಸ್.
ಪ್ರತಿ ಅಮಾವಾಸ್ಯೆಯಂದು ಎಲ್ಲ ಸದ್ಭಕ್ತರು ಬರ್ತಾರೆ ಇಲ್ಲಿಗೆ. ನೋಡಿ ಫ್ರೆಂಡ್ಸ್ ಹೇಗಿದೆ. ಹಾಗೆಯೇ ಹೊರಗಡೆ ಬಂದರೆ ಈ ಥರ ಎಲ್ಲ ಸುತ್ತಲೂ ಗುಡ್ಡ, ಕೋಟೆನೂ ಇದೆ. ಈ ರೈಟ್ ಸೈಡ್ ಹೋದರೆ ಇಲ್ಲಿ ನಾಗಪ್ಪನ ಕಟ್ಟೆ ಇಲ್ಲಿದೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ, ಹಿಂದ್ಗಡೆ ಹೋದರೆ ದಾಸೋಹ ಇರುತ್ತದೆ. ಎಲ್ಲರೂ ಬಂದುಬಿಟ್ಟು ಅಮಾವಾಸ್ಯೆ ಎಂದು ದರ್ಶನವನ್ನು ಮಾಡಿಕೊಂಡ ನಂತರ ಹಾಗೆ ಹಾಗೆ ಹೋಗಬಾರದು, ದಾಸೋಹವನ್ನು ಮಾಡಿ ಹೋಗಬೇಕು. ದಾಸೋಹವನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಸ್ವೀಟ್ ಖಾಲಿಯಾಗಿರೋದ್ರಿಂದ ಅನ್ನ, ಸಾಂಬಾರು, ಬದನೆಕಾಯಿ ಇರುತ್ತೆ. ಗೋಧಿ ಹುಗ್ಗಿ ಖಾಲಿಯಾಗಿದೆ. ನೀವು ಪ್ಲೇಟ್ ತೊಗೊಂಡ್ಬಿಟ್ಟು ಊಟ ಮಾಡಿ ನಿಮ್ಮ ಪ್ಲೇಟನ್ನು ಕ್ಲೀನ್ ಮಾಡಿ ಇಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ನೋಡಿ. ಅಮ್ಮನ ದರ್ಶನವನ್ನು ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಬೇರೆ ವಿಡಿಯೋದಲ್ಲಿ ಸಿಗೋಣ. Good bye.